ಅದು ಕಪ್ಪೆ ಅರಭಟ್ಟನ ಶಾಸನ, ಕರ್ನಾಟಕದ ಕನ್ನಡದ ತ್ರಿಪದಿ ಶಾಸನ.
ಓದಿದೀವಿ.
ಅಂದ್ರೆ ನೋಡಿ, ಇದೆಲ್ಲ ಈ ಚಾಲುಕ್ಯರ ಕಾಲದಲ್ಲಿ ಆಗಿದ್ದೆಲ್ಲ ಈ ಕೋಟೆ ಎಲ್ಲ, ಇತ್ತೀಚೆಗಲ್ಲ ಕಟ್ಟಿದ್ದು.
ಅಷ್ಟವರ್ದೆಲ್ಲ ಹೆಂಗೆ? ಹ್ಮ್ ಅಂದ್ರೆ ಅಷ್ಟು ವರ್ಷಗಳಾದ್ರೂ ಹಂಗಿದ್ಯಲ್ಲ.
ಹಾ, ಇನ್ನೂ ಉಳ್ಕೊಂಡಿದೆ. ಬಟ್ ಯಾವ ಆ ರಾಜನ ಒಂದು ವೈಭವ, ಒಂದು ವೈಭವ, ರಾಜನೀತಿ, ಅವನ ಒಂದು ಆಡಳಿತ, ಅವನ ಶಿಲ್ಪ ಸಾಹಿತ್ಯ ಎಲ್ಲದು ಹೇಗಿತ್ತು ಅನ್ನೋದನ್ನ ಆ ಒಂದು ಶಿಲಾಶಾಸನದಲ್ಲಿ ರಿಕಾರ್ಡ್ ಆಗಿದೆ.
ಇಮ್ಮಡಿ ಪುಲಕೇಶಿ ಕಾಲ ಕಡೆ.
ಇಮ್ಮಡಿ ಪುಲಿಕೇಶನ ಕಾಲಘಟ್ಟದಲ್ಲಿ ಹೇಗೆ ಆ ಹರ್ಷವರ್ಧನನ್ನ ಸೋಲಿಸಿದಾಗ ಆ ಹರ್ಷವನ್ನೇ ಕಳೆದೋಯ್ತು ಅಂತ ಒಂದು ಕುಗ್ಗೊಯ್ಬಿಡ್ತು.
ಹ್ಮ್
ಭೂತನಾಥ ದೇವಾಲಯ.
ಅದು
ಆ ಚಾಲುಕ್ಯರು ರಾಷ್ಟ್ರಕೂಟರ ಕೈಲೇ ಸೋತು ಹೋಗ್ತಾರಮ್ಮ. ಇದು ರಾಷ್ಟ್ರಕೂಟರು ಅಂದ್ರೆ ಇವನು ದಂತಿ ದುರ್ಗ, ನೃಪತುಂಗ ಅಂತ ಬರ್ತಾರೆ ರಾಜರು.
ಹ್ಮ್
ಅವ್ರ ಕೈಯಲ್ಲಿ ಇವರು ಕೊನೆಗೆ ಸೋತ್ ಹೋಗ್ತಾರೆ. ಇನ್ನೂ ಜಾಸ್ತಿ ಹಂಗೆ ಕಂಟಿನ್ಯೂ ಎರಡು ಮೂರು ದಿವಸ ಕಂಟಿನ್ಯೂ ಮಳೆ ಬಂದ್ಬಿಟ್ರೆ ಸುಮಾರು ಇಷ್ಟು ಎರಡು ಅಡಿ ದಪ್ಪ ನೀರು ಬೀಳುತ್ತೆ. ಅದು ಒಂಥರ ಫಾಲ್ಸನೇ.
ಓ, ಇಲ್ಲೇ ಫಾಲ್ಸ್ ತರ ಸಖತ್ತಾಗಿ ಕಾಣಿಸುತ್ತೆ.
ಹೌದೌದು, ಫಾಲ್ಸ್, ವಾಟರ್ ಫಾಲ್ಸ್ನೇ ಸೃಷ್ಟಿ ಆಗಿಬಿಡುತ್ತೆ ನೋಡಿ. ಸಾಧುನ ಸಾಧು ಮಾಧುರ್ಯಂ ಮಾಧುರ್ಯಂ ಬಾಧಿಪ ಕಲಿಗೆ ಕಲಿಬದ ವಿಪರೀತನ್ ಮಾಧುನಿತನಂ ಪೇರನಲ್ಲ. ಅಂದ್ರೆ ಒಳ್ಳೆಯವ್ರಿಗೆ ಒಳ್ಳೆಯವರಾಗಿದ್ರು, ದುಷ್ಟರು ದುಷ್ಟರಾಗಿದ್ರು, ಸಾಧು ಜನ ಬಂದ್ರೆ ಸಾಧು ಸಾಧು ಜೊತೆನೇ ಹೋಗ್ತಾ ಇದ್ರು.
ಹೆಂಗಿತ್ತು ಸರ್ ಹಾಗಾದ್ರೆ ಆಡಳಿತ?
ಆ ಸ್ಟೈಲ್ ನೋಡಿ ಹೇಗಿದೆ, ಬೆಡ್ ಹೇಗಿದೆ, ಹಾವಿನ ಮೇಲೆ ಮಲಗಿರುವುದಾಗಿರ್ಬೋದು, ಆ ಕೈ ನೋಡಿ ಸಪೋರ್ಟ್, ಆ ತಲೆಗೆ ಸಪೋರ್ಟ್ ಕೈ ಕೊಟ್ಟಿರೋದಾಗಿರ್ಬೋದು. ಅದು ಕಪ್ಪೆ ಅರಭಟ್ಟನ ಶಾಸನ,
ಎಸ್, ಕೇಳಿದ್ವಲ್ಲ ನಾವು, ಓದಿದೀವಿ.
ಕರ್ನಾಟಕದ ಕನ್ನಡದ ತ್ರಿಪದಿ ಶಾಸನ. ಅಂದ್ರೆ ಇಡೀ ಚಾಲುಕ್ಯರಿಗೆ ಮೂಲ ಘಟ್ಟ ಕಾಣುತ್ತ ಚಕ್ರ ಇದಲ್ಲ, ಚಕ್ರದ ಮೇಲೆ ಶಾಸನ ನೋಡಿ.
ಅಲ್ಲಿ ಶಾಸನ ಕಾಣಿಸುತ್ತಾ? ಹ್ಮ್ ಒಂಚೂರು.
ಹ ತುಂಬಾ ಅದ್ಭುತವಾದಂತ ಒಂದು ಲಿಪಿಯನ್ನು ಬರೆದಿರೋದು ಏಳನೇ ಶತಮಾನದಲ್ಲಿ. ಆ ಶಾಸನದಲ್ಲಿ ಏನಿದೆ ಅಂದ್ರೆ ಇಮ್ಮಡಿ ಪುಲಿಕೇಶನ ಆಡಳಿತ ರಾಜನೀತಿ ಹೇಗಿತ್ತು, ಕಪ್ಪೆ ಅರಭಟ್ಟನ ಶಾಸನ, ಅರ್ಭಟ, ಆ ರಾಜನ ಒಂದು ವೈಭವ, ಒಂದು ವೈಭವ, ರಾಜನೀತಿ, ಅವನ ಒಂದು ಆಡಳಿತ, ಅವನ ಶಿಲ್ಪ ಸಾಹಿತ್ಯ ಎಲ್ಲದು ಹೇಗಿತ್ತು ಅನ್ನೋದನ್ನ ಆ ಒಂದು ಶಿಲಾಶಾಸನದಲ್ಲಿ ರೆಕಾರ್ಡ್ ಆಗಿದೆ.
ಹ್ಮ್ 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 ಹೇಗಿತ್ತು ಸರ್ ಅಂದ್ರೆ ನಮ್ಮ ಇಮ್ಮಡಿ ಪುಲಕೇಶಿ ಕಾಲ ಕಡೆ?
ಬಟ್ ಅವನು ವರ್ಣನೆ ಮಾಡ್ತಾನೆ ಇಮ್ಮಡಿ ಪುಲಿಕೇಶನ ಕಾಲಘಟ್ಟದಲ್ಲಿ ಹೇಗೆ ಆ ಹರ್ಷವರ್ಧನನ್ನ ಸೋಲಿಸಿದಾಗ ಆ ಹರ್ಷವನ್ನೇ ಕಳೆದೋಯ್ತು ಅಂತ ಒಂದು ಕುಗ್ಗೊಯ್ಬಿಡ್ತು.
ಹ್ಮ್
ಆ ತರ ಇಲ್ಲಿ ಆ ರಾಜನ ಆಡಳಿತ ಹೇಗಿತ್ತು ಅನ್ನೋದನ್ನ ಹೇಳುತ್ತೆ ಇಲ್ಲಿ ಶಾಸನದಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಬಂಡೆ ಮೇಲೆ ಕೊರ್ಸ್ಬಿಟ್ಟಿದ್ದಾರೆ ಶಾಸನನ.
ಹಾ, ಬರೆದಿರೋದು ಅಷ್ಟೇ.
ಹ್ಮ್
ಒಂದು ಸೀಸಲ್ ಹ್ಯಾಮರ್ ತಗೊಂಡು ಹೆಂಗ್ ಬರಿತೀವಿ ಪೇಪರ್ ಮೇಲೆ, ಆ ಥರ ಕರೆಕ್ಟಾಗಿ ಬರೆದಿದ್ದಾರೆ ಅಲ್ಲಿ.
ಓಕೆ.
ಅಂದ್ರೆ ರಾಜನ ಆಡಳಿತ ಅಂದ್ರೆ ಅವನು ಸಾಧುಗೆ ಸಾಧುನಾಗಿದ್ದ ಹ ಅಲ್ಲಿ.
ಹ್ಮ್
ಬಟ್ ಅಲ್ಲಿ ಆ ಇರ್ತಕ್ಕಂಥ ಮಾಧುರ್ಯಂ ಮಾಧುರ್ಯಂ,
ಹ್ಮ್
ಬಟ್ ಬಾಧಿಪ ಕಲಿಗೆ, ಬಾಧಿಪ ಕಲಿಗೆ, ಆ ಕಲಿಯುಗ ಹೇಗಿರ್ತಿತ್ತು ಅದ್ರ ಪ್ರಕಾರ ಕಲಿಯುಗಿನ ಪ್ರೀತಿನ್ ಮಾಧುರ್ಯತನ ಪೇರಣಲ್ಲ.
ಹ್ಮ್
ಅಂದ್ರೆ ಒಳ್ಳೆಯವರಿಗೂ ಒಳ್ಳೆಯವನೇ ಆಗಿದ್ದ ಅಲ್ವಾ.
ಹ್ಮ್ ಹ್ಮ್
ಆ ಕಾಲ್ಗಟ್ಟು ಹೇಗಿತ್ತು ಅಂದ್ರೆ ಒಳ್ಳೆಯವ್ರಿಗೆ ಒಳ್ಳೆಯವ್ರಿಗಾಗಿದ್ದ, ಸಾಧುವಂತ ಜನರಿದ್ರೆ ಸಾಧು ಸಾಧುನೇ ಆಗಿದ್ದ, ದುಷ್ಟ ಜನರಿಗೆ ದುಷ್ಟತನನೂ ಆಗಿ ಆಡಳಿತನ ಕೊಡ್ತಾ ಇದ್ದ.
ಹ್ಮ್ ಹ್ಮ್
ಅವನೇ ಮಾಧುನಿತನ ಪೇರಣಲ್ಲ. ಅಂದ್ರೆ ಅವನು ಶಿವನ ತರನೇ ಆಡಳಿತ. ಶಿವ ಹೆಂಗೆ ಪ್ರಜೆಗಳನ್ನ ಅಂದ್ರೆ ಆ ವೈಷ್ಣವನ್ ಶೈವ ಹೇಗಿರ್ತಾರೆ ಅದ್ರ ಇದನ್ನ ಮೇಲೆ ಗಟ್ಟು ಕಾಲ್ಗಟ್ಟ ಮೇಲೆ ಇದನ್ನೊಂದು ಲಿಪಿಯನ್ನು ಬರೆದಿರೋದಿಲ್ಲಿ.
ಅಲ್ಲ, ಚಕ್ರ ಇದೆಯಲ್ಲ, ಚಕ್ರ ಏನು ಇಂಡಿಕೇಟ್ ಮಾಡುತ್ತೆ?
ಏನಿದೆ ಜಸ್ಟ್ ಇಲ್ಲ, ಅದು ಚಕ್ರದ ಒಂದು ಸಿಂಬಲ್ ಕೂಡ ಆಡಳಿತದ ಸಂಕೇತ.
ಹ್ಮ್.
ಒಂದು ನಾವು ಹೇಗೆ ನಮ್ಮ ಸಾರನಾಥದಲ್ಲಿ ಅಶೋಕ ಚಕ್ರ ಇದೆಯಲ್ಲ, ಆ ರೀತಿ ಚಕ್ರದ ಮೇಲೆ ಇರ್ತಕ್ಕಂಥದ್ದು ಶಿಲಾಶಾಸನ ಮೇನ್ ಇಂಪಾರ್ಟೆಂಟ್ ಮಾತ್ರ.
ಹ್ಮ್ ನೋಡಿ, ಅದೇ ಕಪ್ಪೆ ಅರಭಟ್ಟನ ಶಾಸನ.
ಹಾ, ಇಮ್ಮಡಿ ಪುಲಿಕೇಶನ ಆಳ್ವಿಕೆ ಹೇಗಿತ್ತು ಹಾ ಕೊಟ್ಟಿದ್ದಾನಲ್ಲ, ಅದು ಹಳೆಗನ್ನಡದಲ್ಲಿದೆ.
ಹ್ಮ್. ಹ್ಮ್.
ಸಾಧುಗೆ ಸಾಧು, ಹಾ ಅಲ್ಲ ನೋಡಿ, ಸಾಧುನ ಸಾಧು ಮಾಧುರ್ಯಂ ಮಾಧುರ್ಯಂ ಬಾಧಿಪ ಕಲಿಗೆ ಕಲಿವದ ವಿಪರೀತನ್ ಮಾಧುನಿತನಂ ಪೇರನಲ್ಲ.
ಹ್ಮ್.
ಅಂದ್ರೆ ಒಳ್ಳೆಯವ್ರಿಗೆ ಒಳ್ಳೆಯವರಾಗಿದ್ರು, ದುಷ್ಟರು ದುಷ್ಟರಾಗಿದ್ರು, ಸಾಧು ಜನ ಬಂದ್ರೆ ಸಾಧು ಸಾಧು ಜೊತೆನೇ ಹೋಗ್ತಾ ಇದ್ರು.
ಹೆಂಗಿತ್ತು ಸರ್ ಹಾಗಾದ್ರೆ ಆಗಿನ? ಹ್ಮ್.
ಅಂದ್ರೆ ಒಟ್ಟಾರೆ ರಾಜನಾದವನು ನಾ ರಾಜೇನಂತ ಅಂತ ತಿಳ್ಕೊಂಡು ತುಂಬಾ ಅಹಂಕಾರಿಯಿಂದ ಆ ಸಿಂಹಾಸನ ಮೇಲೆ ಕುಳಿತು ಕುಳಿತುಕೊಂಡು ಆ ಪ್ರಜೆಗಳ ಹಿಂಸೆ ಚಿತ್ರಹಿಂಸೆ ಕೊಡೋದಾಗ್ತಾ ಇಲ್ಲ. ಆ ತನ್ನ ಪ್ರಜೆಗಳಿಗೆ ಯಾರಾದ್ರೂ ಹಿಂಸೆ ಕೊಟ್ಟರೆ ಇವನು ಸುಮ್ಮನೆ ಬಿಡ್ತಾ ಇರಲಿಲ್ಲ. ಆ ಥರ ಒಂದು ವರ್ಣನೆ ಕೊಟ್ಟಿದ್ದಾರೆ.
ಅಂದ್ರೆ ಅವ್ರ ಕಾಲಘಟ್ಟದಲ್ಲಿ ಆಯ್ತಾ, ಅದಾದ ನಂತರನ?
ಏಳನೇ ಶತಮಾನದಲ್ಲಿ ಆಗಿದ್ದು ಆದ್ರೆ ಹೌದೌದು ಏಳನೇ ಶತಮಾನದಲ್ಲಿ ಆಗಿದ್ದಾರೆ ಆ ಥರ.
ಅದು ಬರ್ದಿರೋದು ಏಳನೇ ಶತಮಾನದಲ್ಲೇನೆ.
ಕೆಲವೊಂದು ಇವೆಲ್ಲ ಇಸ್ಲಾಮಿಕ್ ಆರ್ಕಿಟೆಕ್ಚರ್, ಇಸ್ಲಾಮಿಕ್ ಆರ್ಕಿಟೆಕ್ಚರ್ ಕಟ್ಟಿರ್ತಾರೆ ಬಿಲ್ಡಿಂಗ್ ಅನ್ನ, ಅವ್ರು ಸತ್ತ ನಂತರ ಅವ್ರ ಸಮಾಧಿಯನ್ನ ಅಲ್ಲಿ ಒಳಗೆ ಮಾಡ್ತಾರೆ, ಅವರ ನೆನಪಿಗೋಸ್ಕರ ಸ್ಮಾರಕಗಳನ್ನ ಕಟ್ತಾರೆ.
ಹ್ಮ್. ಹ್ಮ್.
ಇದು ನಮ್ಮ ಹಿಂದೂ ಧರ್ಮದ ಹಂಗಲ್ಲ, ಅವ್ರು ಇದ್ದಾಗ್ಲೇ ಕಟ್ಟಿ ಅದರ ವೈಭವನ ನೋಡಿ ಆಮೇಲೆ ಅವ್ರು ಇದು ಮಾಡ್ತಾ ಇದ್ರು ಅಷ್ಟೇ.
ಸಮಾಧಿ ನೋಡಲ್ವಾ ಸರ್, ಯಾವ ರಾಜರದು?
ಇಲ್ಲ, ಸಮಾಧಿಗಳು ಸಿಗುದಿಲ್ಲ ಮೇಡಮ್, ಮೇಲೆಲ್ಲ ಎಲ್ಲ ಹೋಗಿದೆ.
ಹ್ಮ್.
ಸುಮಾರು ಸಾವಿರದ ಹದಿನೈದು ವರ್ಷಗಳಿಂದ ಯಾವ ಥರ ಏನು ಅದ, ಬಟ್ ನಮಗೆ ಅರಮನೆ ಸ್ವಲ್ಪ ಅಲ್ಲೇ ಸಿಗುತ್ತೆ, ಸಮಾಧಿಗಳೇ ಸಿಗುದಿಲ್ಲ.
ಹ್ಮ್.
ಯಾಕಂದ್ರೆ ಜನಸಂಖ್ಯೆ ಕಡಿಮೆ, ಬೇರೆ ಇಲ್ಲೇ ಅಕ್ಕಪಕ್ಕದಲ್ಲಿ ಇರ್ಬೋದು ಮೇ ಬಿ.
ಹ್ಮ್.
ಅದೆಲ್ಲ ಇವಾಗ ರೈತರು ವ್ಯವಸಾಯ ಮಾಡಲಿಕ್ಕೆ ತೋಟಗಳನ್ನು ಮಾಡ್ಕೊಂಡಿದ್ದಾರೆ. ಸಂಪೂರ್ಣವಾಗಿ ಯಾವ ಸ್ಥಳನೂ ಉತ್ಖನನ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್.
ಎಲ್ಲಿ ಉತ್ಖನನ ಮಾಡ್ಬೇಕು ಅಷ್ಟೇ ಉತ್ಖನನ ಮಾಡಿದ್ರೆ, ಬಟ್ ಅದು ಯಾವ್ದು ಸಿಕ್ಕಿಲ್ಲ.
ಓಕೆ, ಇದು ಊರು.
<laughs> ಬಟ್ ಬಹುಶಃ ಈ ಮನೆಗಳನ್ನು ಇವರಿಗೆ ಒಂದು ಜಾಗ ಒಂದು ಏನಾದರೂ ಕೊಟ್ಟು ಶಿಫ್ಟ್ ಮಾಡಿದಾಗ ಇದು ವಿಶ್ವ ಪರಂಪರೆ ಹೋಗಲಿಕ್ಕೆ ಸಂದೇಹವೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಹೆರಿಟೇಜ್. ನಾವೇನಾದರೂ ಕೊನೆಯ ಗುಹೆ ಜೈನ ಗುಹೆದಲ್ಲಿ ನಿಂತು ಫೋಟೋ ತಗೊಂಡಾಗ ನಮಗೆ, ನೀವು ಅಲ್ಲಿಂದ ಫೋಟೋಗ್ರಾಫ್ ನೋಡಿದಾಗ ಬಂಡೆ ಬೆಟ್ಟ ಗುಡ್ಡ ಏನು ಗಿಡ ಮರಗಳ ಕಲರ್ ಇದೆಲ್ಲ, ಅದಕ್ಕಿಂತ ಹೆಚ್ಚಿನ ಕಲರ್ ಇದೆ ಮನೆಗಳ ಕಲರ್ ಬಂದ್ಬಿಡುತ್ತೆ.
ಹ್ಮ್. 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 ಓಕೆ ಓಕೆ.
ಹಾಗಾಗಿ ನೋಡಿ ನಮ್ಮ ಇಲಾಖೆಯವರು ಅಲ್ಲಿ ಮರಗಳು ಹಚ್ಚಿದ್ದು ನೋಡ್ಕಂತಲ್ಲ, ಮರಗಳು ಒಳ್ಳೆ ಐಡಿಯಾ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಆ ಮರಗಳು ಎತ್ತರವಾಗಿ ಬೆಳೆದಾಗ ಈ ಮನೆಗಳು ನಮ್ಗೆ ಕಾಣೋದಿಲ್ಲ. ಏನಾಗುತ್ತೆ ಹೇಳ್ರಿ, ದಟ್ಟವಾದ ಕಾಡು ಅಂತ ಅನ್ಸುತ್ತೆ. ಅಲ್ಲಿ ನೋಡಿ ಮರ ಸುತ್ತ ಬೆಳೆ, that's good idea. ಆ ಮರಗಳನ್ನ ಬೆಳೆಸಬೇಕು, ಕಾಡನ್ನ ಬೆಳೆದಾಗ ಇವ್ರಿಗೂ ಒಂದು ನೆರಳಾಗುತ್ತೆ ಒಳ್ಳೆ. ಬಟ್ ನಮಗೂ ಟೂರಿಸ್ಟಿಗೂ ಅವ್ರು ಬಂದವ್ರಿಗೆ ಕೂಡ, ಓ ಇಲ್ಲಿ ಮನೆಗಳಿಲ್ಲ ಒಂದು ಅಲ್ಲಿ ಅಲ್ಲಿ ನಿಂತು ನೋಡಿದಾಗ, ಅಲ್ಲಿನ ಮುಂಚೆ ಮನೆ ಇದೆಯಲ್ಲ ಅಲ್ಲಿ ನಿಂತು ಫೋಟೋ ತೆಗೆದಾಗ ಒಳ್ಳೆ ಅದ್ಭುತ ದೊಡ್ಡ ಕಾಡು ಗುಡ್ಡ ಬೆಟ್ಟ ಅಂದ್ರೆ ಅವರಿಗೆಲ್ಲ ನೇಚರ್ ಬೇಕಾಗತ್ತೆ.
ಹ್ಮ್.
ಆಗಿನ ಕಾಲದಲ್ಲಿ ಹೇಗಿತ್ತು ಅದೇ ಬೇಕಾಗತ್ತಲ್ಲ ಆ ಥರ ನೋಡಿ.
ಹ್ಮ್. ಇಲ್ಲಿ ಬುರ್ಜ್ಗಳೆಲ್ಲ ನೋಡ್ಬೋದು ನಾವು, ವಾಚ್ ಟವರ್ದೆಲ್ಲ ಹೆಂಗೆ.
ಇದೆಲ್ಲ ಈ ಚಾಲುಕ್ಯರ ಕಾಲದಲ್ಲಿ ಆಗಿದ್ದೆಲ್ಲ ಈ ಕೋಟೆ ಎಲ್ಲ, ಇತ್ತೀಚೆಗೆಲ್ಲ ಕಟ್ಟಿದ್ದು.
ಹ್ಮ್. ಅಂದ್ರೆ ಅಷ್ಟು ವರ್ಷಗಳಾದ್ರೂ ಹಂಗಿದ್ಯಲ್ಲ.
ಹಾ, ಇನ್ನೂ ಉಳ್ಕೊಂಡಿದೆ. ಬಟ್ ಯಾವುದೇ ರೀತಿಯಲ್ಲಿ ಯಾವುದೇ ಆಕ್ರಮಣ ಆ ಥರ ಏನೂ ದಾಳಿಗಳು ಏನೂ ಆಗಿಲ್ಲ.
ಓಕೆ.
ಹಾಗಾಗಿ ಎಲ್ಲ ಸ್ಪಷ್ಟವಾಗಿ ನೀವು ಹಂಪಿ ಹೋದಾಗ ಹಂಪಿಯಲ್ಲಿ ಫೋಟೋಗ್ರಾಫ್ ತುಂಬ ಚೆನ್ನಾಗಿ ಮಾಡ್ಕೋಬೋದು.
ಹ್ಮ್.
ಒಳ್ಳೆ you find photograph point ಅದು. ಯಾಕಂದ್ರೆ ಕೆಳಗೆ ಇಳಿತೀವಿ, ಹತ್ತು ಮೀಟರ್ ಮೇಲೆ ಹತ್ತೀವಿ, ಅದು ತುಂಗಭದ್ರಾ ನದಿ ಇದೆ. ಆ ನದಿಯ ಎಡಭಾಗದಲ್ಲಿ ಬಳ ಅಲ್ಲಿ ಬೌಲ್ಡ್ರಸ್ ರೌಂಡ್ ರೌಂಡ್ ಶೇಪಲ್ಲಿ ಗ್ರಾನೈಟ್ ಕಲ್ಲು ಸಿಗುತ್ತೆ. ಬಟ್ ಇಲ್ಲಿ ಹಂಗಲ್ಲ, ಇಲ್ಲಿ ಕೆತ್ತನೆ ಜಾಸ್ತಿ ಇದೆ. As a more carvings in the caves temple ಅಲ್ವಾ. ಬಟ್ ಅಲ್ಲಿ ಕಾರ್ವಿಂಗ್ಸ್ ತುಂಬ ಕಡಿಮೆ. ಆ ವಿಜಯ ವಿಠಲ್ ಟೆಂಪಲ್ಲು ಮತ್ತು ಕಲ್ಲಿನ ರಥ ಮತ್ತು ಅಚ್ಯುತರಾಮರಾಯ ಟೆಂಪಲ್ಲು ಅಲ್ಲಿ ಇದೆ, ಇಲ್ಲ ಅಂತಲ್ಲ ಕಾರ್ವಿಂಗ್ಸು. ಬಟ್ ಅಲ್ಲಿ ಏನು ಅನಿವಾರ್ಯವಾಗಿ ಆ ಮುಸ್ಲಿಮ್ಸ್ ಕೈಯಲ್ಲಿ ದಾಳಿಗೆ ತುತ್ತಾಗಿ ಬಿಡ್ತಲ್ಲ, ಅದು ಆಕ್ರಮಣವಾಗಿ ಹಾಳಾಗಿದೆ. ಹಾಂ, ಇಲ್ಲ ಹೀಗಾಗಿ ಈ ದೇವಸ್ಥಾನ ನಮಗೆ ಸ್ಪಷ್ಟ ಪಟ್ಟದಕಲ್ಲು ನೋಡಿ, ಆ ವಿರೂಪಾಕ್ಷ ಟೆಂಪಲ್ ಹೇಗಿತ್ತು ಒಂಥರ the haven place temple, ಅಷ್ಟು ಕಾರ್ವಿಂಗ್ಸು.
ಮತ್ತೆ ಬಾದಾಮಿ ಚಾಲುಕ್ಯರ ಅಂತ್ಯ ಆಗಿದ್ದು ಹೇಗೆ? ಮತ್ತೆ ಯಾರು ಆ- ದಾಳಿ ಮಾಡ್ಲಿಲ್ಲ?
ಇವರು ಸೋತು ಹೋಗ್ತಾರಮ್ಮ. ಇದು ಕೊನೆಗೆ ಚಾಲುಕ್ಯರು ರಾಷ್ಟ್ರಕೂಟರ ಕೈಲೇ ಸೋತು ಹೋಗ್ತಾರಮ್ಮ. ಇದು ರಾಷ್ಟ್ರಕೂಟರು ಅಂದರೆ ಇವರು ದಂತಿ ದುರ್ಗ, ನೃಪತುಂಗ ಅಂತ ಬರ್ತಾರೆ ರಾಜರು. ಅವ್ರ ಕೈಯಲ್ಲಿ ಇವರು ಕೊನೆಗೆ ಸೋತು ಹೋಗ್ತಾರೆ. ಸೋತು ಹೋದ ನಂತರ ಮತ್ತೆ ಯಾರೂ ಇಲ್ಲಿ ಬರಲಿಲ್ಲ ರಾಜ್ಯಭಾರ ಮಾಡಲಿಕ್ಕೆ. ಹಿಂಗೆ ಇವ್ರ ಇತಿಹಾಸ ಎಂಡ್ ಆಗುತ್ತೆ. ಹಂಗೆ ಒಂದು ಒಬ್ಬ ರಾಜ ಹೋಗ್ತಾನೆ, ಮತ್ತೊಬ್ಬ ರಾಜ ಬರ್ತಾನೆ, ಒಂದು ಸಾಮ್ರಾಜ್ಯ ಹೋಗುತ್ತೆ, ಮತ್ತೊಂದು ಸಾಮ್ರಾಜ್ಯ ಹುಟ್ಟುತ್ತೆ. ಹ್ಮ್ ಯಾವುದೇ ರೀತಿ ಒಂದು ಸಾಮ್ರಾಜ್ಯ ಫಿಕ್ಸ್ ಆಗಿ ಇರೋ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವಾಗ ಪಕ್ಷ ಅಂತಿದೆ, ಅವಾಗೆಲ್ಲ ರಾಜ್ಯ ಮಂತನೇ ಇತ್ತು ಅಷ್ಟೇ ಅಲ್ವಾ. ನಿಮಗೆ ನೀವು ನಾವು ಚಕ್ ಚಿಕ್ಕವ್ರು ಇರ್ಬೇಕಾದ್ರೆ ಬಿ ಜೆ ಪಿ ಎಲ್ಲಿತ್ತು ಹೇಳ್ರಿ ನೋಡೋಣ. ಹಾಂ, ಇತ್ತ ತೊಂಬತ್ತರಲ್ಲಿ? ಇರಲಿಲ್ಲ. ಅದೊಂದು ಬಿಟ್ಟರೆ ಗೊತ್ತಿಲ್ಲ. ಇವಾಗ ಇದು ಬಂತು, ಮತ್ತು ಮುಂದೆ ಮತ್ತೊಂದು ಬರುತ್ತೆ, ಹುಟ್ಟುತ್ತೆ. ಅಂದರೆ ಯಾವುದು ಶಾಶ್ವತ ಅಲ್ಲ ಅದು.
ಓ, ನಾವಿವಾಗ ಆ ಕಡೆಗೆ ಹೋಗ್ತೀವಾ?
ಅದು ಟೆಂಪಲ್ಸು.
ಹ್ಮ್
ಅಲ್ಲಿ ಒಳಗಡೆ ಶಿವಲಿಂಗ ಇದೆ, ಪೂಜೆ ಏನಿಲ್ಲ, ಒಂದು ದ್ರಾವಿಡ ಶೈಲಿ ಟೆಂಪಲ್ ಮಾತ್ರ, ಕೆತ್ತನೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಟೆಂಪಲ್ ಹೆಸರು ಬಂದ್ಬಿಟ್ಟು ಭೂತನಾಥ ದೇವಾಲಯ.
ಹ್ಮ್ ಅದು
ಅದು ಭೂತನಾಥ ಎಂಟನೇ ಶತಮಾನದ್ದು,
ಏನ್ ಚೆನ್ನಾಗಿದೆ ಇಲ್ಲಿ ಹಸೆ ಕೊಳದ ಪಕ್ಕನೇ ದೇವಸ್ಥಾನ, ಅದ್ಭುತ.
ಪಕ್ಕದಲ್ಲೇ ಕಟ್ಟಿರೋದು. ಆ ಇವಾಗ ಏನು ನಾವು ಕಪ್ಪೆ ಅರಭಟ್ಟನ ಶಾಸನವನ್ನು ನೋಡಿಕೊಂಡು ಈ ಕಡೆ ಬಂದ್ವಿ. ಈ ಟೆಂಪಲ್ಗೆ ಶಿವನ ಟೆಂಪಲ್ಲು, ಬಟ್ ಒಳಗಡೆ ಶಿವಲಿಂಗ ಇದೆ, ಬಟ್ ಪೂಜೆ ಇಲ್ಲ. ಯಾಕಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ದೇವಸ್ಥಾನಕ್ಕೆ ಕೂಡ ಪೂಜೆ ಆಗ್ತಿತ್ತು. ಪೂಜೆವನ್ನು ಇಲಾಖೆಯವರು ಬಂದ್ ಮಾಡಿದರು. ಯಾಕಂದರೆ ಏನು ನಿಮ್ಗೆ ಗೊತ್ತಿದೆಲ್ಲ, ಸುಣ್ಣ ಬಣ್ಣ ಹಚ್ಚೋದು ಎಲ್ಲೆಲ್ಲ ಮಹಾಕೂಟದಲ್ಲಿ ಹೇಗಿತ್ತು ನಾವು ನೋಡಿದ್ವಿ, ಪ್ರತ್ಯಕ್ಷವಾಗಿ ಕಂಡ್ರಿ ನೀವೆಲ್ಲ. ನೀವೇ ಹೇಳಿದ್ರಿ ಅಲ್ಲೆಲ್ಲ ಬಟ್ಟೆ ದೀನಂಸರ ಹಾಕಿ ಬಟ್ಟೆ ಬಿಚ್ಚೋದು, ಅಗರಬತ್ತಿ ಎಲ್ಲ ಹಚ್ಚಿ ಅಲ್ಲೇ ಹೊಡೆಯೋದು, ಕಾಯಿ ಹೊಡೆಯೋದು, ಆ ಥರ ಇದು ರಾಷ್ಟ್ರೀಯ ಸಂಪತ್ತು. ಆಸ್ ಎ ಇಂಟರ್ನ್ಯಾಷನಲ್ ಹೆರಿಟೇಜ್ ಆಗಿರ್ಬೋದು, ಹೆರಿಟೇಜ್ ಆಗಿರ್ಬೋದು, ಇದು ಉಳಿಸ್ಕೊಳ್ಬೇಕಾದ್ರೆ ಪೂಜೆನ ನಿಲ್ಲಿಸಿದ್ದಾರೆ. ಇದು ತುಂಬ ಸ್ಪಷ್ಟವಾದಂಥ ಒಂದು ದ್ರಾವಿಡ ಶೈಲಿ ಶಿಖರ. ಆದರೆ ಈ ಟೆಂಪಲ್ಗೆ ಹೆಸರು ಭೂತನಾಥ ಟೆಂಪಲ್ ಅಂತಿದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಶಿವನಿಗೆ ನಾವು ನೂರ ಎಂಟು ಹೆಸರಿನ ಮೂಲಕ ಕರಿತೀವಲ್ವಾ, ಕೇದಾರನಾಥ, ಅಮರನಾಥ, ಭೂತನಾಥ, ಭೋಲೆನಾಥ, ಇದು ಅಂತ ಭೂತನಾಥ ಟೆಂಪಲ್ ಶಿವನದು ದ್ರಾವಿಡ ಶೈಲಿ ಶಿಖರ ಮಾತ್ರ ನೋಡ್ತಾ ಇದ್ವಿ.
ಬಟ್ ಇದು ಹೌದು, ಯಾಕೆಂದ್ರೆ ಈ ಕಡೆ ಬಂದಾಗ ಅಲ್ಲಿ ಗುಹೆಗಳನ್ನ ನೋಡಿ ಈ ಕಡೆ ಬಂದಾಗ ಇದು ತುಂಬಾ ಫೋಟೋಗ್ರಾಫ್ ಮಾತ್ರ ತುಂಬಾ ವ್ಯೂ ಪಾಯಿಂಟ್ ಇದು.
ಸರ್, ಎಲ್ಲ ಪ್ಲೈನ್ ಇದೆ.
ಆಲ್ ಕ್ಯಾಶುವಲ್ ನಾರ್ಮಲ್ ಆಗಿ ನಾವು ಟೂರಿಸ್ಟ್ಗೆ ಹೇಳೋದು ಇದು photo point, but not carvings, no designs, no live temples. But ಇಲ್ಲಿ ಈ ಥರ ಸಿಂಪಲ್ ಅನ್ನೋ ದೇವಸ್ಥಾನ ಮಾತ್ರ. ಯಾವುದೇ ಟೆಂಪಲ್ ನೋಡಿ ಕೆತ್ತನೆ ಇಲ್ಲ, ತುಂಬಾ ಪ್ಲೇನ್ ಆಗಿದೆ. ಆದ್ರೆ ಇದು ಬೋಲ್ಡರ್ಸ್ ರಾಕ್, ಇದು ಒಂದು ಬಂಡೆ. ಈ ಬಂಡೆ ಮೇಲೆ ಶಿ- ಒಂದು ದೇವಸ್ಥಾನಗಳ ಗರ್ಭಗುಡಿ ಆಕಾರ, ಶಿವನ ಪ್ರತಿಮೆ, ಬ್ರಹ್ಮ ವಿಷ್ಣು ಶಿವ, ಹ್ಮ್ ಈ ರೀತಿ ಚಿಕ್ಕ ಚಿಕ್ಕ ಒಂದು ಬಂಡೆಯ ಮೇಲೆ ಕೆತ್ತನೆಗಳನ್ನ ನೋಡ್ತಾ ಇದ್ವಿ ನೋಡಿ ಮೇಲೆ. ಹಾ, ಬ್ರಹ್ಮ ವಿಷ್ಣು ಶಿವ, ಬ್ರಹ್ಮ ವಿಷ್ಣು, ಇನ್ನು ಈ ಕಡೆ ತ್ರಿಮೂರ್ತಿಗಳಾಗಿರ್ಬೋದು, ವರಾಹ, ಗಣೇಶ ಮೂರ್ತಿ, ಹ, Narasimha, as a temple of architecture ಈ ಥರ. ಮತ್ತು ಇನ್ನೊಂದು, ತುಂಬ ಜಾಸ್ತಿ ಮಳೆ ಬಂದ್ಬಿಟ್ರೆ, ಎರಡು ದಿವಸ ಮೂರು ದಿವಸ ಕಂಟಿನ್ಯೂ ಮಳೆ ಬಂದ್ಬಿಟ್ರೆ ಆ ವಾಟರ್ ಫಾಲ್ಸ್ ಚೆನ್ನಾಗಿ ಬರುತ್ತೆ ಅಲ್ಲಿ.
ಓಕೆ,
ಅಲ್ಲಿ ನೀರು ಬೀಳ್ತದೆ ನೋಡಿ ಅಲ್ಲಿ ಸ್ವಲ್ಪ. ಹಾ, ಎಷ್ಟು ಹೌದು, ಯಾಕಂದ್ರೆ ಮಳೆನೇ ಇಲ್ಲ ಈಗ.
ಸ್ವಲ್ಪ ಬರ್ತಾ ಇದೆ ಅಲ್ಲಿ ನೀರು.
ಟೂ ಡೇಸ್ ತ್ರೀ ಡೇಸ್ ಆಯ್ತು ಮಳೆ ನಿಂತಿದೆ. ಇನ್ನೂ ಜಾಸ್ತಿ ಹಾಗೆ ಕಂಟಿನ್ಯೂ ಎರಡು ಮೂರು ದಿವಸ ಕಂಟಿನ್ಯೂ ಮಳೆ ಬಂದ್ಬಿಟ್ರೆ ಸುಮಾರು ಇಷ್ಟು ಎರಡು ಅಡಿ ದಪ್ಪ ನೀರು ಬೀಳುತ್ತೆ ಅದು.
ಓ, ಇಲ್ಲೇ ಫಾಲ್ಸ್ ತರ ಸಖತ್ತಾಗಿ ಕಾಣಿಸುತ್ತೆ.
ಒಂಥರ ಫಾಲ್ಸನೇ. ಹೌದೌದು, ಫಾಲ್ಸ್, ವಾಟರ್ ಫಾಲ್ಸ್ನೇ ಸೃಷ್ಟಿ ಆಗಿಬಿಡುತ್ತೆ ಅದು. ತುಂಬ ಲಾಂಗ್ ಡೇಸ್ ಇರಲ್ಲ, ಬಹಳ ದಿನಗಳವರೆಗೆ ಇರು ಬೀಳಲ್ಲ ನೀರು. ಯಾಕಂದ್ರೆ ಮೇಲೆ ಬೆಟ್ಟ ಇದೆಯಲ್ಲ, ಮರಳು ಕಲ್ಲಿನ ಬೆಟ್ಟ, ಎಲ್ಲ ನೀರನ್ನ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ನೀರು ತುಂಬ ಕಡಿಮೆ ಇರುತ್ತೆ. ಅದು ಒಂದು ಗಂಟೆ, ಎರಡು ಗಂಟೆ, ಮೂರು, ಒಂದು ದಿವಸ ಕಂಟಿನ್ಯೂ ಆಗಿ ತುಂಬ ದಪ್ಪವಾಗಿ ನೀರು ಬೀಳ್ತಾ ಇರುತ್ತೆ.
ಓಕೆ, ಇಲ್ಲೊಂದು ಗುಡಿ ನೋಡ್ತೀವಿ.
ಇದು ಒಳಗಡೆ ವಿಗ್ರಹ, ಇದು ಸ್ಟ್ಯಾಚ್ಯೂ ಬಂದ್ಬಿಟ್ಟು ಅನಂತ ಶೇಷಶಯನ, ಅನಂತ ಆಸನ, ಪದ್ಮನಾಭ ಶೇಷಶಯನ ವಿಷ್ಣು.
ಹ್ಮ್ ಹ್ಮ್ ಹ್ಮ್
ನೋಡಿ ಇಲ್ಲಿ ವಿಷ್ಣು ನಿಶಸ್ತ್ರವಾಗಿದ್ದಾನೆ, ಕೈಯಲ್ಲಿ ಸುದರ್ಶನ ಚಕ್ರ, ಶಂಖ ಇಲ್ಲ, ಅಲ್ಲಿ ಕೆಳಗಿಟ್ಟಿದ್ದಾನೆ ಅಲ್ಲಿ.
ಹ್ಮ್ ಹ್ಮ್
ಆ ಸ್ಟೈಲ್ ನೋಡಿ ಹೇಗಿದೆ, ಬೆಡ್ ಹೇಗಿದೆ, ಹಾವಿನ ಮೇಲೆ ಮಲಗಿರುವುದಾಗಿರ್ಬೋದು, ಆ ಕೈ ನೋಡಿ ಸಪೋರ್ಟ್, ಆ ತಲೆಗೆ ಸಪೋರ್ಟ್ ಕೈ ಕೊಟ್ಟಿರೋದಾಗಿರ್ಬೋದು. ಆ, ಇಲ್ಲೆಲ್ಲ ಶ್ರೀದೇವಿ, ಭೂದೇವಿ ಮತ್ತು ವಿಷ್ಣು ವಾಹನ ಗರುಡ ನೋಡಿ ಎರಡು ಕೈ ಇಟ್ಕೊಂಡು ನಮಸ್ಕಾರ ಅಲ್ಲಿ ಒಂದು ಗೌರವವನ್ನು ಕೊಡ್ತಾ ಇರೋದಾಗಿರ್ಬೋದು. ಆ, ಇದು ಹಾವಿನ ಬನ್ ನೋಡಿ, ಇದು ನ್ಯಾಚುರಲ್ ಕಲ್ಲಿನ ಕಲರ್ ಇದು.
ಹ್ಮ್
It's not a paintings, paint ಅಲ್ಲ. ಬಂಡೆಯನ್ನು ಕೊರಿದಾಗ ಈ ರೀತಿಯಾಗಿ ಒಂದು ಮಿನರಲ್ಸ್, ಲವಣಾಂಶಗಳ ಕಲರ್ ನಮ್ಗೆ ಗೊತ್ತಾಗುತ್ತೆ. ಬಂಡೆಯಲ್ಲಿ ಬಂದಿದೆ ಕಲರ್ ಇದು, it's not man made.
okay. ಹ್ಮ್ ಹ್ಮ್
ಆದ್ರೆ ಈ ವಿಷ್ಣುನ ಮೇಲ್ಭಾಗ, ಈ ಬ್ರಹ್ಮ, ಆ ವಿಷ್ಣು ನಾಭಿ ಇದೆ ಅಲ್ಲ ಹೊಟ್ಟೆ, ಆ ನಾಭಿ ಮೂಲಕ ಮುಖಾಂತರ ಕಮಂಡಲದ ಮುಖಾಂತರ ಬ್ರಹ್ಮ ಬಂದಿರೋದು ಇಲ್ಲಿ.
ಹ್ಮ್ ಹ್ಮ್
ಸೃಷ್ಟಿಕರ್ತ ಬ್ರಹ್ಮ ಆ ವಿಷ್ಣುನ ನಾಭಿಯಿಂದ ಮೇಲ್ಗಡೆ ಬಂದಿರೋದು. ಆ ಬ್ರಹ್ಮನ ಎಡಗಡೆ ಬಲಗಡೆ ಇವರೆಲ್ಲ ಯಾರಂದ್ರೆ ದಶಾವತಾರಗಳು. ಮೊದಲಿಗೆ ಮತ್ಸ್ಯ ಅವತಾರ ಇದೆ, ಮತ್ಸ್ಯ, ಕೂರ್ಮ ಅವತಾರ ಇದೆ, ವರಾಹ ಅವತಾರ, ನರಸಿಂಹ, ವಾಮನ ಅವತಾರ, ಅನ್ನು ವಾಮನ, ಪರಶುರಾಮ, ರಾಮ ಮತ್ತು ಕೃಷ್ಣ, ಇಲ್ಲಿ ಬುದ್ಧ.
ಕೆಲವು ಜನ ಹೇಳ್ತಾರೆ ಬಲರಾಮ ಅಂತ ಹೇಳ್ತಾರೆ. ಇಲ್ಲಿ ಬುದ್ಧನ ವಿಗ್ರಹ ಇದೆ ಸ್ಪಷ್ಟವಾಗಿ, ಹ, ಈ ತರ ಇಲ್ಲಿ ಕುಳಿತಿರೋದು. ಇಲ್ಲಿ ಕೊನೆಗೆ ಕಲ್ಕಿ ಬಂದಿಲ್ಲ, ಹ, ಕುದುರೆ ಮೇಲೆ ಹೋಗ್ತಾ ಇರೋದು. ದಶಾವತಾರಗಳನ್ನ ಅಂದ್ರೆ ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಈ ಚಾಲುಕ್ಯರ ಒಂದು ನಾಡಲ್ಲಿ ಈ ವಿಷ್ಣು ಪುರಾಣ ಕಥೆಗಳನ್ನ, ರಾಮಾಯಣ ಮಹಾಭಾರತ ಕಥೆಗಳನ್ನ ಅಥವಾ ಈ ಪರಶುರಾಮ ಕಥೆಗಳನ್ನ ಅವರು ಆಗಿನ ಪ್ರಜೆಗಳಿಗೆ ಈ ರೀತಿ ಕೆತ್ತನೆ ಮಾಡಿ ತೋರಿಸ್ಕೊಡ್ತಾ ಇದ್ರು. ಹ್ಮ್, ತುಂಬಾ ಎಸ್ ಅಮೇಸಿಂಗ್ ಅಮೇಸಿಂಗ್ ನೋಡಿ, ಇದು blue colour, red colour, orange colour ಎಲ್ಲದು ಮಿಕ್ಸ್ಡ್ ಕಲರ್ ಇದೆ.
ಅಂದ್ರೆ ಕಲರಿಂಗ್ ನೋಡಿ ಸರ್ ಹೇಗ್ ಬಂದಿದೆ ಅಂತ, ನ್ಯಾಚುರಲ್ ಕಲರ್ ಎಲ್ಲ ಮಿಕ್ಸ್ಡ್ ಕಲರ್.
ಒಂಥರ ಮ್ಯಾನ್ ಮೇಡ್ ತರ, ಆಸ್ ಹರ್ಬಲ್ ವೆಜಿಟೇಬಲ್ ಕಲರ್ ಮಾಡಿರ್ಬಹುದಾ ಆ ತರ ನಮ್ ಫೀಲಿಂಗ್ ಆಗತ್ತೆ. ಬಟ್ ಇದು ಒಂದೇ ಕಲರ್ನ ಕೊರೆದು ಮಾಡಿದ ಸಮಯದಲ್ಲಿ ಈ ತರ ಕಲರ್ ನಮ್ಗೆ ಕಂಡು ಬರುತ್ತೆ ಅಷ್ಟೇ ಮಾತ್ರ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.